ಪುಷ್ಪ ನಮನ.
ಹಾಗೆ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ಹಾಗೆ. ಓಕೆ, ಹಾಗೆ ಇಲ್ಲಿ ನೋಡಿ, ಮುಂದೆ ನೋಡಿ, ಹಾಗೆ ನೋಡಿ, ಹಾಗೆ ಎಲ್ಲರೂ.
ಸಂಸ್ಥೆಗಳಲ್ಲಿ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥ ಶ್ರೀ CAPR Shri Anand ಅವರಿಗೆ, ಅವರು ಸಮಾಜ ಸೇವೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥವ್ರು. ನಮ್ಮ ಎಲ್ಲ ಸಂಸ್ಥೆಗಳಿಗೆ ಅವರು ಎಲ್ಲ ರೀತಿಯ ಮಾರ್ಗದರ್ಶನವನ್ನ ಮಾಡ್ತಾ ಇದ್ದಾರೆ. ಸಾಮಾನ್ಯ ವರ್ಗದಿಂದ ಶ್ರೀ ವೀರ.
ಸ್ವಲ್ಪ ಕ್ಲೋಸ್ ಆಗಿಬಿಡಿ ಹಾಗೆ.
ಕನಕ ಆಗ್ತಾ ಇದೆ. ತುಂಬ ಸಂತೋಷ ಏನಪ್ಪ ಅಂತ ಹೇಳಿದ್ರೆ, ಈ ರೀತಿಯ ಸಂಸ್ಥೆಗಳು ನಮಗೆ ಮೊದಲಿಂದಲೂ ಕೂಡ ನಾನು ಬೇಕು ಅಂತ ಹೇಳ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಹಣ ತಗೊಂಡು ವಾಪಸ್ ಕಟ್ಟೋದ್ರಲ್ಲಿ ಕೆಲವರು ಇತಿಹಾಸ ಇದೆ. ಆ ದೃಷ್ಟಿಯಿಂದ ಇಂಥ ಸೊಸೈಟಿಗಳು ಬೆಳೆಯುತ್ತೆ. ಆ ಉದ್ದೇಶ ಒಂದಾದರೆ, ಬೆಳಗಾವಿ ಒಂದು ಕಾಲ್ಗುಡ. ಯಾವುದೇ ಒಂದು ಸಂಸ್ಥೆ ಕಟ್ಟಿದ್ರು ಕೂಡ ಅದು ಯಶಸ್ವಿಯಾಗಿದ್ದರೆ ನಾನು ಕಣ್ಣಾರೆ ಕಂಡಿದ್ದೇನೆ. ನಾನೇ ಪಾಪ ನಮ್ಮ ಜವಾಬ್ದಾರಿಯನ್ನು ವಹಿಸಿದೆ. ಅವರು ಹೆಣ್ಣು ನೋಡೋಕೆ ಹೋದ್ರೆ ನೀವೇ ಮದುವೆ ಆಗಿದ್ದು ಬೇಡ ಅಂತ ವಹಿಸಿದ್ದೆ. ಅವ್ರ ಈಗಲೂ ಗೌರವಾಧ್ಯಕ್ಷ ಅಂತ ಹಾಕೋತಾರೆ ಒಟ್ಟಿಗೆ. ಒಂದನೇದು ಇವತ್ತೇನು ಕನಕಶ್ರೀ ಹೌಸಿಂಗ್ ಸೊಸೈಟಿ ಭಾಳ ಉತ್ತಮವಾಗಿ ರಾಜ್ಯದಲ್ಲಿ ಬೆಳೀತಿದೆ. ಅದೇ ರೀತಿ ಕನಕ ನೌಕರರ ಮತ್ತು ಕಾರ್ಮಿಕರ ಸಂಘಟನೆ ಅದು ಕೂಡ ಚೆನ್ನಾಗಿ ನಡೀತಾ ಇದೆ. ಮತ್ತು ಭವನಗಳು ಮತ್ತು ಉತ್ತಮವಾದಂಥ ಭವನ ನಾನು ಹೇಳೋದು ಮತಭಿಕ್ಷೆಗೆ ಹೋಗ್ಬೇಕು. ಅದೇ ಅಧಿಕಾರಿಗಳಾದರೆ 30-35 ವರ್ಷ ಸಮಾಜಮುಖಿ ಅಧಿಕಾರಿಗಳು ಬೇಕು, ರಾಜಕಾರಣಿಗಳು ಸಮಾಜಮುಖಿ ರಾಜಕಾರಣಿಗಳು ಬೇಕು. ಈ ರೀತಿ ಬೆಳೀಲಿ ಸಮಾಜ, ರಾಜ್ಯದ ಮೂರನೇ ಅತಿ ದೊಡ್ಡ ಸಮಾಜ ಅಂತ ಹೇಳ್ಕೊಳ್ತೇವೆ. ಆದರೂ ಇಲ್ಲ, ಅನೇಕ ಪ್ರಕಾರಗಳಲ್ಲಿ ನಾವಿಲ್ಲ. ಅದನ್ನು ಭರ್ತಿ ಮಾಡುವಂಥ ಗುರುನಾಯಕರು ಸಿಗಲಿ. ಬನ್ನಿ ಮಿಸ್ಟರ್ ನಾಗರಾಜ್. 16 ಜನ ಸೇರ್ಕೊಂಡು ನಮ್ಮದೇ ಅಂತ ಯಾವುದೇ ಹೇಳಿದ್ರು ಕೂಡ ಅದು ಬೆಳವಣಿಗೆ ಕಾಣೋದು ಕಷ್ಟ ಇದೆ. ಇವರೇ ತಯಾರು ಮಾಡಿದಂಥ ಇನ್ನೊಂದೇನು ಕನಕ ಅವರ ಹೆಸರೇನು?
ನಿಮ್ದು ಹಳೆಯ ಹೆಸರು ಏನ್ರಿ?
ಸೌಹಾರ್ದ ಕನಕಶ್ರೀ ಸೌಹಾರ್ದ ಕ್ರೆಡಿಟ್.
ಸೌಹಾರ್ದ ಕ್ರೆಡಿಟ್ ಸೊಸೈಟಿ ಕಟ್ಟಿದವರು ಈ ತಂಡನೇ. ಆದರೆ ಇವತ್ತು ಬೇರ್ಪಟ್ಟಿದೆ. ಅದು ನಡೀಲಿ, ಇದು ನಡೀಲಿ, ನಮ್ಗೆ ಅದಕ್ಕೂ ವಿರೋಧ ಇಲ್ಲ, ಇದಕ್ಕೂ ವಿರೋಧ ಇಲ್ಲ. ಇನ್ನೂ 10 ಇಂಥವು ಬರಲಿ. ಬೆಂಗಳೂರು ದೊಡ್ಡದಾಗಿದೆ. ಒಂದು ಟೈಮಲ್ಲಿ 25 ಜನ ಕಾರ್ಪೊರೇಟರ್ ಇದ್ದರು ಬೆಂಗಳೂರು. ಇವತ್ತು 3-4 ಜನ ಮೇಯರ್ಗಳಿದ್ದಾರೆ, MLAಗಳಾಗಬೇಕು. ಇವೆಲ್ಲ ಆಗಬೇಕಾದ್ರೆ ಇಂಥ ಸಂಘಟನೆಗಳು ಬೇಕು. ಮತ್ತು ಹೌಸಿಂಗ್ ಸೊಸೈಟಿ ಇಡೀ ಕರ್ನಾಟಕದಲ್ಲಿ ಉತ್ತಮವಾದಂಥ ಹೌಸಿಂಗ್ ಸೊಸೈಟಿ ಇದೆ. ಇನ್ನೂ ಹೆಚ್ಚಿನ ಸೊಸೈಟಿಗಳು ಹುಟ್ಟಲಿ, ಬೆಳೀಲಿ, ಇದು ಚೆನ್ನಾಗಾಗಲಿ ಅಂತೇಳಿ.
ಅದ್ರಲ್ಲಿ ನೀವು ಬಂದಿದ್ದೀರಲ್ಲ ಅಣ್ಣ, ಇನ್ನು ಮಾತಾಡಂಗೇ ಇಲ್ಲ. ನೀವು ಬಂದಿದ್ದೀರ, ಆಶೀರ್ವಾದ ಮಾಡಿದ್ರೆ ಗೆದ್ದೋಯ್ತು.
ಆ ಸಂಸ್ಥೆನೂ ಬೆಳೀಲಿ, ಇದು ಬೆಳೀಲಿ, ಇನ್ನೊಂದು ಇನ್ನೊಂದು ಬೆಳೀಲಿ.
ಆಯ್ತಣ್ಣ, ನೀವು ಇಲ್ಲಿ ಬಂದು ಆಶೀರ್ವಾದ ಮಾಡಿದ್ರಲ್ಲ, ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೀತದೆ ಬಿಡೋಣ.
ಹೋಗ್ಬೇಡ ಅಂತ ಕೆಲವರು ಅವ್ರೆ ಕೊಟ್ಟಾಡ್ಬೋದು.
ಹೌದೌದು.
100 ಮೆಸೇಜ್ ಹಾಕಿದ್ದಾರೆ ಸರ್ ನಿನ್ನೆಯಿಂದ ಹೋಗ್ಬೇಡಿ ಅಂತ.
ನೀವ್ಯಾಕೆ ಮತ್ತೆ?
ಬನ್ನಿ.